ಆ, ದೇವಣ್ಣ, ಒಂಚೂರು ಆ ಹುಡುಗನ್ ಕರೀರಿ.
ಯಾ ಹುಡುಗ? ಹಾ, ಏ ಮದೇವ, ಅಲ್ಲಿ ನೋಡಲ್ಲ, ಅವ್ರ ಕರೆ ಆತಾರ.
ಏನ್ ಬೇಕಾಗಿತ್ರಿ? ಏನಿಲ್ಲಪ್ಪ, ಇಲ್ಲೇ ಒಂಚೂರು ಶಾಟ್ರ ಅಂಗಡಿ ಮಠ ಹೋಗಿ ಒಂದು ಈಟ್ ಸೋಡಾ ತಂದು ಕೊಡ್ತೀಯಪ್ಪ? ಒಂದ್ ರೂಪಾಯಿ ಸೋಡಾ ತರ್ತೀಯಪ್ಪ? ಹ್ಮ್, ಕೊಡ್ರಿ. ಇದು ಎರಡು ರೂಪಾಯಿ ಐತಿ, ಒಂದ್ ರೂಪಾಯಿ ನೀ ತಗೋ, ಒಂದ್ ರೂಪಾಯಿ ಸೋಡಾ ತಂದು ಕೊಡು. ಹಾ ಹಾ.
ಅಪ್ಪಾರ ಅಪ್ಪಾರಿಲ್ಲನ್ರಿ ಚನ್ಬಸಣ್ಣಾರ?
ಶಮ, ಏನಪ್ಪ ಅದು?
ಮಾವರ, ಈಗ ನಿಮ್ಮನ್ನ ಕೇಳಾತಿದ್ರು ಅವ್ರು, ನೀವೇ ಬಂದ್ರಿ.
ಆಯ್ತು ತೋರ್ವ, ಹೋಗ್, ನಿನ್ ಕೆಲಸ ನೀ ಮಾಡ್ಕೋ.
ಸೋಡಾ ತರ ಕೇಳಿದ್ದೆ, ಬಂತಂದ್ರೆ ಚಲೋ ಆಕತೆ.
ಅದ ಆ, ಅಪ್ಪ ನಿಮ್ಮನ್ನ ಭೇಟಿ ಆಗಂದ, ಅದಕ್ಕೆ ಬಂದೆ ರೀ. ಗೌಡ್ರ, ಅದ ಅಪ್ಪ ಹೇಳಿದ, ಮತ್ತೇನ ನೀವು ಮದ್ವಿಗೆ ನನ್ನ ಲಗ್ನಕ್ಕೆ ರೊಕ್ಕ ಕೊಡ್ತೀನಿ ಅಂದಿದ್ರಂತ.
ಹ್ಞೂ ನಮ್ಮರ, ಕೊಡ್ತೇನೆ ಅಂದೆ. ನನ್ನ ಎಂತ ನಾಚ್ಕೊಂತೀವ? ಆ ವಯಸ್ಸಾದ್ಮೇಲೆ ಈಗೂ ಒಟ್ಟು ನಾಚಿಕೆ ನೋಡ. ಹಾ, ಅಂತೂ ಇಂತೂ ಒಟ್ಟ ಲಗ್ನ ಮಾಡ್ಕೊಳಕತ್ತೆಪ್ಪ. ಅಕ್ಕತೆ ಇಲ್ಲ ಅಂತ ಮಾಡಿದ್ವಿ ನಾವು. ಅಡ್ಡಿ ಇಲ್ಲ ಅಡ್ಡಿ, ಲಗ್ನ ಮಾಡ್ಕೊಳಕತ್ತಿಲ್ಲ. ಹ್ಮ್, ಹುಡುಗಿ ಚಲೋ ಅದಾಳ?
ಹ್ಞೂ, ನನ್ನಷ್ಟು ಚಂದಿಲ್ಲ, ಆದ್ರೂ ಒಂದು ತಕ್ಕ ಮಟ್ಟಿಗೆ ಅದಾಳ.
ಅಲ್ಲ ಮಬ್ಬಡ್ಜಿ ಮಗನ, ನಿನ್ನಷ್ಟು ಚಂದಿಲ್ಲ. ಹಾ, ಚಂದದಿ ಬಿಡಪ್ಪ ನೀನು, ಭಾರಿ ಚಂದದಿ. ಹ್ಮ್, ಹುಡುಗಿ ನಿನ್ ತಕ್ಕ ಮತ್ತೆ. ಹೌದು, ನಿನ್ನಷ್ಟು ಚಂದಿಲ್ಲ ಅಂದ್ರೆ ಇನ್ ಹೆಂಗಿದ್ದಾಳಪ್ಪ ಆಕಿ?
ಏ ಅ- ಅದ ಮ್ಯಾಟ್ರಿಕ್ ಪಾಸ್ ಆಗ್ಯಾಳ. ಅವ್ರ ಮನ್ಯಾಗ ಒಂದು ಕೊಟ್ಟು ಲಗ್ನ ಮಾಡಾಕತ್ತಾರ. ಎಲ್ಲಿ ಒಂದು ಕಾಲು ನಡ್ಯಾಕ ಕರೆಕ್ಟಾಗಿ ಬರೋದಿಲ್ಲ ಆಕಿಗೆ, ಎಳಿತಾಳ.
ಹೌದನ? ಆಗ್ಲಪ್ಪ, ಆದ್ರೂ ದೊಡ್ಡ ಮನುಷ್ಯ ಒಬ್ಬ ಕಾಲು ಪಾಪ ಇದು ಇದು ಅದು ಐತಿ ಅಂತ ಗೊತ್ತಿದ್ದು ಮದಿ ಮಾಡ್ಕೊಳತಿಯಲ್ಲ.
ಏನು ಮಾಡದ್ರಿ, ನಮ್ಮಂತವ್ರಿಗೆ ಯಾರು ಸಿಗ್ತಾರೆ ಹೇಳ್ರಿ. ಮತ್ತೆ ಅಂದಂಗೆ ರೊಕ್ಕ ಕೊಡ್ತೀನಿ ಅಂದಿದ್ರಂತೆ.
ಹ್ಮ್, ಆಯ್ತಾ, ನಿನ್ ಕೆಲಸ ನೀ ಮುಗಿಸಿದನೆಲ್ಲ. ಕಾಯೆಲ್ಲ ಚೀಲ ತುಂಬ ಅಷ್ಟು ಆ ಚೀಲ ತುಂಬಿ ಎಲ್ಲ ಚೀಲ ಹೊಲಿ ಹೊಲ್ದ್ ಮುಗಿಸು. ಹೋಗುವತ್ನೆ ರೊಕ್ಕ ಇಸ್ಕೊಳ್ಳುವಂತೆ. ಈಗ ಮತ್ತೆ ಕೊಟ್ಟೆ ಅಂದ್ರೆ ಕೆಲಸದಾಗ ಎಲ್ಲಿ ಇಡ್ತಿ ಅದನ್ನ? ಆಮೇಲೆ ಎತ್ತಾಗಾರ ಕೆಡ್ಕೊಂಡು ಹೋದೆ ಅಂದ್ರೆ ಅದಕ್ಕೆ ಬೇಡ. ಫಸ್ಟ್ ನಿನ್ ಕೆಲಸ ಏನೈತಿ ಮುಗಿಸ್ಕೊಲೆ, ಕೊಡ್ತೀನಿ ತಗೋ. ನಾನ್ ಮನ್ಯಾಗ ಇರ್ಲಿ ಬಿಡ್ಲಿ, ಇಲ್ಲೇ ಮನ್ಯಾಗ ಅಮಾರತಿಲ್ಲದು ಹೇಳೋಗಿರ್ತೀನಿ. ಏನ ನಿನ್ ಲಗ್ನಕ್ಕೆ ಇಷ್ಟು ರೊಕ್ಕ ಕೊಡ್ತೀನಿ ಅಂದಿದ್ದೆ, ಅದನ್ನ ಕೊಡ್ತೇನೆ. ಏನ ನೀ ಅವ್ರ ಕಡೆ ಕೇಳಾದ್ರೂ ಇಸ್ಕೋಬಹುದು. ಹ್ಮ್, ಮಾಡ್ಕೋ, ಕೆಲಸ ಮಾಡ್ಕೋ ಈಗ ಸದ್ಯಕ್ಕೆ. ಹ್ಮ್, ಕೊಡ್ತೇನೆ ತಗೋ, ಕೊಡ್ತೀನಿ. ಮತ್ತೆ ಈ ರೊಕ್ಕಕ್ಕೆ ನಿಂತು ಅನ್ಕೋಬೇಡ. ನಿನ್ ಲಗ್ನಕ್ಕೆ ಬಂದ್ ಮತ್ತೆ ಆಯಾರ ಬೇರೆ ಏನ್ ಕೊಡ್ಬೇಕಂತ ಅದೇನಲ್ಲ, ಅದನ್ನೂ ಕೊಡ್ತೇನಂತ ಆತ. ಏನ ಚಂದ ಬಾಳೆ ಮಾಡ್ಕೊಂಡು ಹೋಗ್ರಿ.
ಎಲ್ಲ ನಿಮ್ಮ ಆಶೀರ್ವಾದ ಅಷ್ಟೆ.
ಹುಡುಗಿ ಮನಿ ಕಡೆದಾರ ಏನ್ ಕೊಡಕತ್ತಾರ?
ಕಸ್ತೂರಿ, ಇಲ್ಲ ನಿಂತೀವ? ಅದು ಅತ್ತಿ ದಾಸಿಗೆ ನೆನಕಾಕಿದ್ದೆ, ಆ ದಾಸಿ ರುಬ್ಬಿಟ್ಟೆ ನೀ, ಆ ಸೋಡಾದ ನೆನಪಿಲ್ಲ. ಈಗ ದಾಸಿ ಮಾಡೋಣ ಅಂತ ಹೋಕನಿ, ಅದು ಸೋಡಾನ ಹಾಕಿಲ್ಲಲ್ಲ, ಯಾಕೆ ಅಷ್ಟೊಂದು ಚಲೋ ಆಗಲಿಲ್ಲ. ಅದ್ರ ಸಂಬಂಧ ಸ್ವಲ್ಪ ಸೋಡಾ ತರ ಕಳ್ಸಿದ್ದೆ. ಆ ಹುಡುಗ ಹೋಗಿತ್ತಪ್ಪ, ಎಷ್ಟೊತ್ತಿನ ಬರಲೇ ಇಲ್ಲ. ಅದನ್ನ ದಾರಿ ಕಾಯ್ಕೊಂತ ನಿಂತೆ. ನೀವು ಒಳಗೆ ನಡ್ರಿ ಬಂದೆ.
ಅದು ಆ, ಆ, ಇದು ಒಂದು ತೊಲಿ ಬಂಗಾರ, ಆಮ್ಯಾಗ ಇದು ಹತ್ತು ಸಾವಿರ ರೂಪಾಯಿ.
ಒಂದ್ ತೊಲಿ ಬಂಗಾರ ಹತ್ತು ಸಾವಿರ ರೂಪಾಯ? ಆಗ್ಲಿ ತಗೋ. ಹುಡುಗಿ ಹಾಕಂದಿರೋದಲ್ಲ?
ಇಲ್ಲ ಇಲ್ಲ, ಒಂದು ಹತ್ತು ಸಾವಿರ ರೂಪಾಯಿ ಅಪ್ಪಾರ ಕೈಯಾಗ ಕೊಟ್ಟಾರ. ಆ, ಮತ್ತೆ ಆಮೇಲೆ ಇದು ಏನದು, ಒಂದು ತೊಲಿ ಬಂಗಾರ ನಂಗೆ ಚ ನಾಲ್ಕನೇ ತೂಕ್ರ ತೂಕ ಒಂದು ಉಂಗುರ ಮಾಡಿಸ್ತಾರಂತ. ಒಂದು ಒಂದು ತೊಲಿಗೆ ಒಟ್ಟು ಕಡಿಮೆ ಆಕತ್ತಲ್ಲ, ಅದನ್ನು ಚೈನಾ ಮಾಡಿಸ್ತಾರಂತ.
ಹೌದನಾ? ಹ್ಮ್ ಸರಿಪ್ಪ. ಹ್ಮ್ ಆಯ್ತು, ನಾ ಕೊಡ್ತೇನಂತ, ನೀ ಮಾಡೋ ಕೆಲಸ.
ಏನಂತ್ರಿ?
ರೊಕ್ಕ ರೊಕ್ಕ ಕೇಳಾಕತ್ತಾನ, ಅದಕ್ಕೆ ಕೊಡ್ತೇನಪ್ಪ, ಕೆಲಸ ಮುಗಿಸ್ಕೊ ಅಂದೆ. ಅಂತೂ ಈ ಹುಡುಗ ಲಗ್ನ ಆಕತೆ ಇಲ್ಲ ಅಂತ ಮಾಡಿದ್ದೆ ನಾನು, ಅಡ್ಡಿ ಇಲ್ಲ, ಲಗ್ನ ಆಗಾಕತ್ತಲ್ಲ. ಅವರಪ್ಪ ಚಿಂತಿನ ಮಾಡತ್ತಿದ್ದ, ಮಗ ಹಿಂಗ್ ಹುಟ್ಬಿಟ್ಟತಿ, ಲಗ್ನ ಆಗ್ಲಿಕ್ಕಂದ್ರೆ ಏನ್ ಮಾಡೋದ್ರಿ ಗೌಡ್ರ, ಒಂದ್ ಯಾವ್ದ್ರ ಕನ್ಯೆ ಇದ್ರು ನೋಡ್ರಿ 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 ಅನ್ನವ. ನನಗೂ ಅಲ್ಲಿ ಇಲ್ಲಿ ಕೇಳಿ ಸಾಕಾಗಿತ್ತು ಮರ, ಸಿಕ್ಕಿದ್ದಿಲ್ಲ. ಕಡೆಗೆ ಅವನ ಎಲ್ಲೇ ಒಂದ್ ಹುಡುಕಿ ಪಾಪ ಒಂದು ಕಲ್ಯಾಣ ಕಾರ್ಯ ಮಾಡಾಕತ್ತಾನ. ಆಗ್ಲಿ, ಎಂತದ ಒಂದ್ ಚಂದ ಚಾರ, ಒಟ್ಟು ಒಂದು ಈಡಿಗೆ ಜೋಡಿಗೆ ಒಂದು ಈಡು ಅಂತ ಆತಲ್ಲ, ಹೌದಿಲ್ಲ?
ಹ್ಞೂ ರೀ. ಸೋಡಾ ರೀ ಹವಾರ ಕೊಡಪ್ಪ. ಒಂದ್ ರೂಪಾಯಿ ನೀ ಏನು ತೊಗೊಂಡಿ? ನಾ ಕುರ್ಕುರ್ ತಗೊಂಡಿರಿ. ಹ್ಞೂ ಆಯ್ತು ತಿನ್ನು. ಅತ್ತೀರ ನಾ ಬಿಸಿ ದಾಸಿ ಹಾಕಿರ್ತೀನಿ, ಬರ್ರಿ ಹಂಗಾರ.
ಅದ್ ಏನು ಹೊಳ್ಳ ಬಳ್ಳ ಹೊಳ್ಳ ಬಳ್ಳ ದಾಸಿ ಮಾಡ್ತೀರಿ, ತಿನ್ನಕ್ಕಾಗಲ್ಲ ಬಿಡಲ್ಲ, ಹೊಟ್ಟಿಗೆ ನೆತ್ತಿಗೆ ಕಟ್ಟಂಗಿರ್ತಾವು. ಅದು ಅಲ್ದೆ ಹೊಟ್ಟೆ ತುಂಬಂಗಲ್ಲ ಏನಿಲ್ಲ, ಚೆನ್ನಾಟ ಬರೀ ನೀರು ಕುಡಿಸ್ತೈತಿ ಒಂದ್ ಅಳತಿ. ಬಿಸಿ ಬಿಸಿ ರೊಟ್ಟಿ ಪಲ್ಯ ಇಂಥವು ಮಾಡ್ರಿ. ನಮ್ಗೆ ಇವು ದಾಸಿ ಪಾಸಿ ಅದೇನಂತಾರ, ದಾಸಿ ಅಂತ ಊಟ ಅಲ್ಲ ದಾಸರ ಆಟ ಅಲ್ಲ ಅಂತೇಳಿ ಅವ್ನು ನಮ್ಗೆ ತಿನ್ನಕ್ಕಾಗಲ್ಲ ಬಿಡಲ್ಲ ತಗ, ಹೊಳ್ಳ ಬಳ್ಳ ಅದ ರಾಡಿ ನಿಮ್ದು ತಗ. ನಾ ಹೇಳ್ತೇನೆ ನೋಡ, ನಂಗೆ ಹೊಳ ಬಳ ಅವ್ನ ದಾಸಿ ಇವತ್ತು ಮಾಡಿಂದ ಇನ್ನು ಒಂದು ತಿಂಗಳು ಈ ದಾಸಿ ಸುದ್ದಿಗೆ ಹೋಗ್ಬೇಡ್ರಿ, ನಾ ಹೇಳತ್ತೇನೆ ನೋಡು.
ಬಿಡ್ರಿ, ಮಾಡ್ಕೊಟ್ಟಿರ್ತಾಳಲ್ಲ, ರಾತ್ರಿ ಬಿಸಿ ಬಿಸಿ ರೊಟ್ಟಿ ಮಾಡಿರ್ತಾಳ, ಮಧ್ಯಾಹ್ನ ಅಡುಗೆ ಮಾಡಿರ್ತಾಳ. ಹಾಂ ಪಾಪ ಒಲ್ಲ ಅನ್ಲಾರ ಬ್ಯಾಸರ ಮಾಡ್ಕೊಲಾರ್ದ ಎಲ್ಲ ಮಾಡ್ತತಿ. ಹ್ಞೂ ಬಿಡ್ರಿ, ಮಾಡಿರ್ತೈತಲ್ಲ. ಏನೋ ಹಗರ ಆಗಕ್ಕೆ ಬೆಳಗ್ಗೆ ಒಂದು ಟೈಮ್ ಇಂಥವು ಏನಾರ ಮಾಡಿರ್ತೈತಿ ಹೊಲತ್ತ.
ಆಯ್ತು ಬಾ, ನಾಷ್ಟ ಮಾಡೋಣಂತ.
ಇದು ರೀ ವಸ್ತ್ರ ಅಲ್ಲಿಟ್ಟೇನೆ.
ಹ್ಞೂ ಸರಿ.
ಏನ್ರಿ ಮಾರಿ ತಕೊಂಡ್ ಬರ್ರಿ, ಒಂದು ಈಟ್ ಮಾತಾಡ್ಬೇಕು.
ಹಾಂ ಹಾಂ ಬಂದೆ.
ಅಯ್ಯಪ್ಪ, ಎಲ್ಲ ಜಡ್ಡು ಕಟ್ಟಿದಾಗ ಆಗ್ಬಿಟ್ಟೈತಿ. ಬೆಳಗ್ಗಿದ್ದ ಕೆಲಸ ಮಾಡಿ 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 ಕಣ್ಣಾಗ ನಿದ್ದಿನ ತುಗಾತವು. ದೌಡಿವ್ರಿಗೊಂದು ಊಟಕ್ಕೆ ನೀಡ್ಬಿಟ್ಟೆ ಅಂದ್ರೆ ಚಿಂತೆ ಬಿಡ್ತೈತಿ.
ಹ್ಞೂ ಮಕ ತಕೊಂಬಂದೆ, ಪುರ್ಸತ್ ಮಾಡುವಲ್ಲಿ ನೋಡೊಂದಿಟ್ಟು. ಹ್ಞೂ ಹೇಳು ಏನ?
ಏನಲ್ಲ ಕುಂದ್ರಿ ಇಲ್ಲಿ. ಅದು ಏನಂದ್ರೆ ಒಂದೀಟು ಖರ್ಚಿಗೆ ರೊಕ್ಕ ಬೇಕಾಗಿತ್ತು. ಪಗಾರ ಬರ್ತಿದ್ದಂಗೆ ಅಷ್ಟು ಅತ್ತಿ ಕೈಯಾಗ ಕೊಟ್ಬಿಡ್ತೀರಿ ನೀವು. ನನಗೆ ಒಂದು ರೂಪಾಯಿನೂ ಎದಕ್ಕೂ ಇರಂಗಿಲ್ಲ. ಒಂಚೂರು ಕೇಳಬಾರ್ದನ್ರಿ, ಏನು ಬೇಕು ಏನು ಬೇಡ, ಖರ್ಚಿಗೆ ರೊಕ್ಕ ಬೇಕಾ ನಿನಗೂ ಎದಕಾರ ಅಂತ ಕೇಳ್ಬೇಕಾ?
ಅಲ್ಲ ಮರೆ, ನನಗೇನು ಗೊತ್ತು, ನೀ ಹೇಳ್ಬೇಕಿಲ್ಲ. ನಾನು ಹಂಗಾರೆ ಹೊರಗಡ್ಡವ, ನನಗೆ ಏಟ್ ಬೇಕಾಟ್ ಖರ್ಚಿಗೆ ಇಟ್ಕೊಂಡು ನಾನು ಉಳಿದಿದ್ದೆಲ್ಲ ಅವನ ಕೈಯಾಗ ಕೊಟ್ಬಿಡ್ತೇನೆ. ಯಾವಾಗಿದ್ರು ಹಂಗ ಅಲ್ಲ, ನಾನು ನನ್ಗೆ ಹಂಗೆ ಹಿಂದೆ ಇಟ್ಕೊಂಡು ಗೊತ್ತಿಲ್ಲ ರೊಕ್ಕನ, ಯಾವಾಗಿದ್ರು ನಾ ಅವನ ಕೈಯಾಗ ಕೊಟ್ಟು ಕೊಟ್ಟರು ನನಗೆ, ಹಂಗಾಗಿ ಕೊಟ್ಬಿಡ್ತೇನೆ. ನೀ ಹೇಳ್ಬೇಕಿಲ್ಲ ನಂಗೆ ಏಟ್ ಬೇಕಾಗಿತ್ತು ಖರ್ಚಿಗೆ ರೊಕ್ಕ, ನನ್ಗೆ ಇಟ್ಕೊಂಡಿದ್ರಾಗ ಕೊಡ್ಲೇನ?
ಬೇಡ, ನಿಮಗೆ ಇಟ್ಕೊಂಡಿದ್ರಾಗ ಯಾಕೆ ಕೊಡ್ತೀರಿ? ನೀವು ಹೊರಗೆ ಅಡ್ಡಾಡೋರು ಏನಾರ ಚಾಪ ಕುಡಿಯಾಕ ಮಾಡಾಕ ತಿನ್ನಾಕ ಎದಕಾರ ಒಂದು ಬೇಕಾಕಿರ್ತೈತಿ. ಬೇಡ ಬೇಡ, ಅತ್ತಿಯರಿಗೆ ಹೇಳಿ ನಂಗೊಂದು ನೂರು ಎರಡು ನೂರು ರೂಪಾಯಿ ಹ್ಞೂ ಎರಡು ನೂರು ರೂಪಾಯಿ ಇಸ್ಕೊಡ್ಸ್ರಿ.
ಎರಡು ನೂರ ಎದಕ್ಕೆ?
ಎದಕ್ಕಂತ ಕೇಳ್ತೀರಲ್ರಿ? ಎದಕ್ಕೆ ಏನು ಖರ್ಚು ಇರಂಗಿಲ್ಲನ ಮನೆ ಹೆಣ್ಮಗಳು ಅಂದ ತಕ್ಷಣ ಒಂದು ಎರಡು ನೂರು ರೂಪಾಯಿ ಇಸ್ಕೊಡಿದ್ರಿ. ಆ ಮಂಗಳನ್ ಕಡೆ ಇವತ್ತು ಹಂಗೆ ಏನೋ ಮಾಡ್ಕೊಂತ ಐಸ್ ಕ್ರೀಮ್ ಅಂಗಡಿ ಐಸ್ ಕ್ರೀಮ್ ಗಾಡಿ ಬಂದಿತ್ತು. ಆ ಐಸ್ ಕ್ರೀಮ್ ಗಾಡಿ ಬಂದು ಕೂಡಲೇ ಓಡಿಗೆ ತೊಗೊಂಡ್ಲಪ್ಪ ಪಾಪ. ಅಕ್ಕ ನಿಂಗೂ ಬೇಕನ ಅಂದ್ಲ. ಹ್ಞೂ ನಂಗೆ ಬ್ಯಾಡ ಅಂದೆ ಫಸ್ಟ್. ಆಕ ಇರಲಿ ತಿನ್, ನೀವೊಂದು ತಿನ್ ನಾವೊಂದು ತಿನ್ನೋಣ ಅಂತೇಳಿ ನಂಗೂ ಒಂದು ಕೊಡ್ಸಿದ್ಲು. ಅದು ನೋಡಿ ಆಕಿನ ಅತ್ತಿನ ಕೇಳಿದ್ಲ, ಗಂಡನ ಕೇಳಿದ್ಲ, ಕೈಯಾಗ ರೊಕ್ಕಿತ್ತು ಹೋಗಿ ತೊಗೊಂಡ್ಲು. ರೀ ಮನೆ ಹೆಣ್ಮಕ್ಳು ಅಂದ ತಕ್ಷಣ ಒಂದು ರೂಪಾಯಿನೂ ಇಲ್ದಂಗೆ ಅದು ಹೆಂಗ್ರಿ ಇರೋದು? ಕೈಯಾಗ ಒಂದು ಏನೋ ಒಂದು ಕಷ್ಟ ಕಾಲಕ್ಕೆ ಒಂದು ಒಂದು ನೂರು ರೂಪಾಯಿ ಇರೋದು ಬೇಡನ್ರಿ ನನ್ನ ಕಡೆ. ಇವತ್ತೆಷ್ಟು ಬೇಜಾರಾತ್ ಗೊತ್ತ ನನಗೆ.
ಹೌದಾ?
ಹ್ಞೂ.
ಅದು ಅಲ್ಲದೆ ಟಿಕ್ಳಿ ಒಂದೀಟ್ ಮಕ್ಕಕ್ಕೆ ಹಚ್ಚಾಕ ಒಂದು ಪೌಂಡ್ಸ್ ಪೌಡರ್ ಖಾಲಿ ಆಗೈತಿ, ಅದನ್ನಾರ ತೊಗೋಬೇಕಾ ನಾನು? ತಲೆಗೆ ಹಾಕೊಳಕ್ಕೆ ಒಂದೆರಡು ಬವು, ಆಮೇಲೆ ಹೇರ್ಪಿನ ತೊಗೋಬೇಕು. ಅದು ಮನೆ ಹೆಣ್ಮಕ್ಳು ಅಂದಮೇಲೆ ಇವು ಖರ್ಚು ಇರ್ತಾವಿಲ್ಲ. ಆಮೇಲೆ ಈಗ ಅದು ಎಂಥದ ಹೆಂಗೆ ಹೇಳೋದು ನಾನು ನಿಮ್ಗೆ?
ಏನು?
ಮಂಗಳನ ಕಡೆ ಐತಿ.
ಮಂಗಳನ ಕಡೆ ಐತ? ಏನಾಯ್ತು?
ಅದು ಅವಾಗಿನ ಕಾಲದಾಗ ಆತು, ಈಗ ನಾವು ಆತು, ಎಲ್ಲದಕ್ಕೂ ಹೆಣ್ಮಕ್ಳು ನೀರು ಹಾಕ್ಕೊಂಡಾಗ ತಲೆಗೆ ಹಳೆ ಕಾಲದ ರೀತಿನೇ ಎಲ್ಲ ಬಳಕೆ ಮಾಡ್ತಿದ್ದಿದ್ದು. ಈಗ ಹೊಸ ಹೊಸವು ಏನೇನೋ ಬಂದಾವಂತವೆಲ್ಲ ತೊಗೋಬೇಕು. ಅದಕ್ಕೆ ನನಗೆ ರೊಕ್ಕ ಬೇಕು.
ಅದೇನ ಮರ ನನಗೆ ಅರ್ಥ ಆಗಲ್ಲ, ಹೋಗ್ಲಿ ಬಿಡಿ. ಈಗ ಏನು ನಿಂಗೆ ಒಂದು ಎರಡು ನೂರು ರೂಪಾಯಿ ಬೇಕು ಹೋದಲ್ಲ, ಬಾ ಕೊಡಿಸ್ತೀನಿ ಬಾ.
ಹಾಂ ಹಾಂ ನಂಗೊಂದು ಎರಡು ನೂರು ರೂಪಾಯಿ ಇಸ್ಕೊಡ್ರಿ. ಆಮೇಲೆ ನೀವು ಪ್ರತಿ ತಿಂಗಳು ಬೇಕಾದ್ರೆ ಪಗಾರ ಅತ್ತಿ ಕೈಯಾಗ ಕೊಡ್ರಿ, ನಂಗೊಂದು ಎರಡು ಎರಡು ನೂರು ರೂಪಾಯಿ ಕೊಡ್ರಿ. ಇರಬೇಕಲ್ಲ ಹೆಣ್ಮಕ್ಳ ಕೈಯಾಗ ಎದಕಾರ ಒಂಚೂರು.
ಆತು ತಡಿ, ಇಸ್ಕೊಬರ್ತೇನೆ.
ಅಲ್ಲ ರೀ, ಅಲ್ಲ ನನಗಂತ ಹೇಳಬೇಡ್ರಿ. ಐ ಹೋಗೇ ಬಿಟ್ರು ರೀ. ರೀ ನನಗಂತ ಹೇಳಬೇಡ್ರಿ, ನಿಮಗೆ ಬೇಕು ಅಂತ ಇಸ್ಕೊರಿ. ಹಬ್ಬ ಏನಾರ ನನಗಂತಂದ್ರೆ ಮುಗಿದೋದ್ ಕತಿ.
ಅವ್ವ ಒಂದು ಎರಡು ನೂರು ರೂಪಾಯಿ ಬೇಕಾಗಿತ್ತು ಬೇ.
ಎರಡು ನೂರು ಎದಕ್ಕೆ?
ಅದ ಬೇ, ನನ್ನ ದೋಸ್ತಂದೊಬ್ಬ ಒಂದು ಲಗ್ನ ಇತ್ತು, ಅವ್ನಿಗೆ ಒಂಚೂರು ಮದ್ವೆಗೆ ಹುಡುಗರನ್ನು ಕೊಡೋದಿತ್ತು, ಹಂಗೆ ಒಂದಿಟ್ಟು ಕೈಯಾಗ ರೊಕ್ಕನೂ ಬೇಕಾಗಿತ್ತು, ಅದ್ರ ಸಂಬಂಧ ಅದ್ರ ಸಂಬಂಧ ಬೇಕಾಗಿತ್ತು.
ಹ್ಞೂ ಹಿಡಿಯಪ್ಪ. ಹ್ಞೂ
ಹಾಂ ಹಾಂ ತಗೋ ಹಿಡಿ, ಎರಡು ನೂರು ಬೇಕಂದೆಲ್ಲ.
ಹಾಂ ರೀ, ಎರಡು ನೂರು ರೂಪಾಯ?
ಹಾಂ ಎರಡು ನೂರಲ್ಲ ನೀ ಹೇಳಿದ್ದು, ಹೆಚ್ಚಿಗೆ ಹೇಳಿದ್ಯಾ? ಎಲ್ಲಿ ಹೇಳಿ ಎರಡು ನೂರು? ನಾ ನಿನ್ನ ಹೆಸರು ಹೇಳಿಲ್ಲ ತಗೋ, ನಂಗೆ ಬೇಕಂತ ಇಸ್ಕೊಂಬಂದೇನಿ, ತೋ ಹಿಡಿ ತೆಗೆದು ಇಟ್ಕೋ.
ಎಲ್ಲ ಊರು ಭಾಡೆ.
ಅವ ಎದ್ ಎದಕ್ಕೆ ಕರ್ದು ಬೇ? ತೆಗೆದಿಡಕ್ಕೆ ಕೊಡಾತಿದ್ದೆ.
ಕರೆಕ್ಟ್ ಎರಡು ನೂರು ರೂಪಾಯಿ ಐತೆ, ಏನು ಕಡಿಮೆ ಐತೆ ಏನು ಹೆಚ್ಚಿಗೆ ಐತೆ ನೋಡಪ್ಪ ಅಂತ ಹೇಳಕ್ಕೆ ಬಂದೆ. ಬಂದಿದ್ದು ಒಂದು ರೀತಿ ಒಳ್ಳೇದಾತು. ಅಲ್ಲ ಆಕಿ ಇಸ್ಕೊಂಬ ಅಂದಿದ್ಲನ, ತನ್ನ ಹೆಸರು ಹೇಳ್ಬೇಡ ನಿನ್ನ ಹೆಸರು ಹೇಳಿ ಇಸ್ಕೊಂಬ ಅಂತ ಹೇಳಿದ್ಲನ. ಅಬ್ಬಾ ಅಬ್ಬಾ ಅಬ್ಬಾ, ಏನು ಬುದ್ಧಿವಂತಿಕೆ ಉಪಯೋಗಿಸ್ತೀರಿ ನೀವು. ಹ್ಞೂ ಹಾಂ, ನಿಮ್ಮನ್ನ ನೋಡೇ ಕಲಿಬೇಕು ಬಿಡ. ಒಟ್ಟ ಹಾಂ ನಾವೆಲ್ಲ ಹುಚ್ಚರು, ನೀವು ಶಾಣೆ.
ಆಲ್ ಬೇವಾ, ಅದು ಏನಂತಂದ್ರ ಆಕಿಗೆ ಪಾಪ ಖರ್ಚಿಗೊಟ್ಟು ರೊಕ್ಕ ಬೇಕಾಗಿತ್ತಂತೆ.
ಅಲ್ಲ ಮನ್ಯಾಗ ಮೂರೊತ್ತು ಬಿದ್ದಿರ್ತಾಳ, ಹೌದ ನಂಗ ಗುದ್ದಡ್ರೋಂಗ ಕಂಟ ಮಟ ಎಗ್ಳರೆ ತಿಂತಾಳ. ಹಾ ಮತ್ ಏನಪ್ಪ ಕೆಲಸ ಸಿಕ್ಕಿದೆ, ಏನಪ್ಪ ಖರ್ಚಿರ್ತತಿ ಈಕಿದೆ? ಅಯ್ಯೋ ಅಯ್ಯೋ, ಏನ್ ಈಕೇನ್ ಬಾಳೆ ಬದುಕು ಮಾಡೇಕೆ, ಏನ್ ಹೊರಗೆ ಹೋಗಿ ಏನಾರ ತರ್ತಾಳ, ಏನ್ ಎದಕ್ಕಾರ ರೊಕ್ಕ ಕೊಡು ಅಂತ ಹೇಳ್ತೇವೆ ಈಕಿಗೆ, ಏನ್ ಖರ್ಚಿರ್ತತಿ? ಅಲ್ಲ ನಾವಾದ್ರಿನು ನಾನು ಎಲ್ಲ ಸಂತಿ ತಂದು ಒಗಿಬೇಕು, ಮನೆಯಂದೆಲ್ಲ ಆಗು ಹೋಗು ನೋಡ್ಕೋಬೇಕು, ಪ್ರತಿಯೊಂದು ನಾ ಮಾಡ್ತೇನೆ. ನಿಮ್ಮ ಅಪ್ಪನು ಮತ್ತು ನನ್ನ ಕೈಯಾಗ ಕೊಟ್ಟಿರ್ತಾರ, ಅವರು ಅವ್ರ ಕೆಲಸ ಇರ್ತದೆ, ಕರೆಂಟ್ ಬಿಲ್ಲಿಗೆ, ನಾಳದ ಬಿಲ್ಲಿಗೆ, ಅದಕ್ಕೆ ಇದಕ್ಕೆ, ಆಮೇಲೆ ಇದು ಸಂತಿ ಸಾಮಾನಕ್ಕೆ, ಮತ್ತು ಏನಾರ ಯಾರಿಗಾರ ಏನಾರ ತರಬೇಕು, ದವಾಖಾನಿ ಎಲ್ಲದು ನಾನು ನೋಡ್ಕೋತೇನೆ. ನೀವು ದುಡ್ಡು ಪಗಾರ ಕೊಡ್ತೀರಿ, ನಾನು ಕೈಯಾಗಿರೋದು ರೊಕ್ಕ ಒಂದು ಅರ್ಥಪ್ಪ. ನಾನೇನು ಮೊದ್ಲು ಇಸ್ಕೊಂತಿದ್ನಿ, ಮೊದ್ಲಾದ್ರೂ ನಿಮ್ಮ ಅಪ್ಪನ ಕಡೆನೇ ಇರ್ತಿತ್ತು ರೊಕ್ಕ. ಅಲ್ಲ ನಮ್ಮ ಅಪ್ಪನ ಕಡೆ ಅನ್ನೋದಕ್ಕಿಂತ ನಮ್ಮ ಅತ್ತಿ ಕಡೆ ಇರ್ತಿತ್ತಪ್ಪ ಆಡಳಿತ. ಅವ್ರು ಈಗ ವಯಸ್ಸಾದ್ಮೇಲೆ ನಂಗೆ ಬಿಟ್ಟು ಕೊಟ್ಟಾರ ಆತು, ಮುಂದೆ ನಾನು ಈಕಿಗೆ ಬಿಟ್ಟು ಕೊಟ್ಟಾಗ ಆತು. ಈಗೇನು ಖರ್ಚಿರ್ತೈತಿ ಈಕಿದೆ? ಅಲ್ಲತ್ತೀರ ನನಗೆ ಖರ್ಚಿರಂಗಿಲ್ಲನ? ಮತ್ತು ಮಂಗಳನ್ ಕಡೆ ರೊಕ್ಕದಾವು, ಮಂಗಳನ್ ಕಡೆ ರೊಕ್ಕದಾವ? ಮಂಗಳಾಗೇನ ಆಕಿ ಗಂಡು ಕೊಟ್ಟಾನ ಏನ್ ನಾ ಕೊಟ್ಟೇನಿ? ಅವ್ರ ಅಪ್ಪ ಕೊಟ್ಟು ಕಳ್ಸ್ಯಾನ, ನೀನು ನಿಮ್ಮ ಅಪ್ಪನ ಕಡೆ ಇಸ್ಕೋಬೇಕಿತ್ತೆ.
ಏ ಅವ ಬಿಡವ, ಏನಾರ ಸಣ್ಣ ಪುಟ್ಟ ತಗೊಳ್ಳೋದು ಮಾಡೋದು ತಿನ್ನಾಕ ಇದಕ್ಕಾರ ಏನಾರ ಬೇಕಾಕಿರ್ತೈತಿ. ಒಂದ್ ಎರಡು ನೂರು ರೂಪಾಯಿ ಯಾಕೆ ಹಂಗೆ ಮಾಡ್ತಿ? ಏನಾತ್ ಬಿಡು, ಕೊಟ್ರಿ ಏನಾತ್ ಈಗ?
ಕೊಟ್ಕೋರಪ್ಪ, ಎರಡ್ ನೂರ ಯಾಕೆ ನಾಲ್ಕು ನೂರು ಕೊಟ್ಕೋ, ಇನ್ಮೇಲೆ ಪಗಾರ ನನ್ನ ಕೈಯಾಗ ಕೊಡ್ಬೇಡ, ಆಕಿ ಕೈಯಾಗ ಕೊಡು. ನಿಧಾನಕ್ಕ ಪಗಾರ ತನ್ನ ಕಡೆ ಇಸ್ಕೋಬೇಕನ್ನೋ ಲೆಕ್ಕಕ್ಕ ಇದ್ಲ ಏನ ಯಾರಿಗ್ ಗೊತ್ತು, ಹೇಳ್ ಕಳ್ಸಿರ್ಬೇಕು ಅವ್ರವ್ವ. ಮತ್ತೇನ ಅತ್ತಿಯರ, ನೀವು ಸಣ್ಣ ವಿಚಾರಕ್ಕೆಲ್ಲ ನಮ್ಮ ಅವ್ನ ಎಳಿಬೇಡ್ರಿ. ನೀವು ಬಾಯಿ ಬಂದಂಗೆಲ್ಲ ಮಾತಾಡಿ ಸುಮ್ಮನೆ ಇರ್ತೇನೆ ಅನ್ಕೋಬೇಡ್ರಿ. ನಾ ಈಗ ಹೇಳಾಕತ್ತೇನೆ, ನಾ ಏನ್ ಪಗಾರ ನನ್ನ ಕೈ ಕೊಡು ಅಂದಿಲ್ಲ, ಎರಡು ನೂರು ರೂಪಾಯಿ ಅಷ್ಟೇ ಕೊಡು ಅಂತ ಅಂದಿದ್ದು. ನೋಡು ಬಾಯಿ ಹೆಂಗ್ ಬಿಡ್ತಾ ನೋಡಿ, ಹೆಂಗ್ ಮಾತಾಡ್ತಾಳ ನೋಡು. ಆದ್ರೆ ನನ್ನ ಮಗ ಯಾವತ್ತೂ ನನ್ನ ಮುಂದೆ ಸುಳ್ಳು ಹೇಳ್ತಿದ್ದಿಲ್ಲ, ಸುಳ್ಳು ಹೇಳಂಗ ಆಗ್ಬಿಡ್ತು ನಿನ್ ಕಾರಣದಿಂದ. ಮತ್ತೇನೈತಿ, ಕೊಡಪ್ಪ ಕೊಡು, ಎರಡು ನೂರು ರೂಪಾಯಿ ಕೊಡು.
ಅವ ನೀ ಸ್ವಲ್ಪ ಸಮಾಧಾನ ಆಗಿರು, ಎದಕ್ಕೆ ಹಂಗೆ ಒದರ್ತಿ? ಏನಾತು ಒಂದ್ ಎರಡು ನೂರು ರೂಪಾಯಿ ಕೊಟ್ರಕೀಗ ನಾನು? ಏ ತಗ ಯಾವಾಗ ನೋಡಿದ್ರೆ ಏನಾರ ಒಂದು ಜಗಳ ತೆಗಿಯೋದ್ರಾಗೆ ಇರ್ತಿ ಅತ್ತಾಗ.
ಅನ್ನಪ್ಪ ಅನ್ನ, ಏನ ನನಗೊಂದು ಅನ್ನದೈತಿ ನಿನಗ ಅನ್ನ. ಹೆಂಡತಿ ಮುಂದೆ ತಾಯಿನ ಈ ಕೆಟ್ಟ ಅಂತೀಯಲ್ಲ, ನಾ ಎಷ್ಟು ಕಷ್ಟದಾಗ ನೀನ್ ಬೆಳೆಸೇನ ಅನ್ನೋದು ಮರಿಬೇಡ್ಲಾ, ಮರಿಬೇಡ. ಏನ ಆ ಏನ ತುತ್ತು ಕೊಡಾಕಿ ಏನ ಮುತ್ತು ಕೊಡಾಕಿ ಬಂದ್ ಗುಟ್ಲೆ ಮರಿಬೇಡ.
ಏನ್ ಹೇಳೋದು ಇದಕ್ಕಂತೇನ?
ಎರಡು ನೂರು ರೂಪಾಯಿ ಕೇಳಿದಕ್ಕೆ ನಿಮ್ಮ ಇಷ್ಟೆಲ್ಲ ಮಾತಾಡ್ಬೇಕಿತ್ತನ?
ಹೋಗ್ಲಿ ಬಿಡ ಮರ, ಇದಕ್ಕೆ ಯಾಕೆ ತಲೆ ಕೆಡ್ಸೋದು? ಈಗ ಅಂದ್ರೆ ಏನಾರ ನಾನು ಹೇಳಿದ್ನಿ ಇಲ್ಲಿ ಹಂಗೆ ಮಾಡ್ಬೇಡಂತೆ. ಮನೆಗೆ ಬಂದ ತಕ್ಷಣ ನಿಮ್ಮ ತಾ ನಿಮ್ಮ ಅತ್ತಿ ಸೊಸಿ ನಡಕ್ ಸಿಕ್ಕೊಂಡು ನಂಗಂತೂ ಸಾಕಾಗಿ ಹೋಗ್ಬಿಟ್ಟತ್ತ.
ಹ್ಞೂ ಹೌದು, ಸಾಕಾಗೋಗ್ಬಿಟ್ಟತಿ. ನೀವು ಯಾವಾಗ ನಿಮ್ಮ ಅವ್ನ ಬಿಟ್ಟು ಕೊಡ್ತೀರಿ ಹೇಳು? ನನ್ನಿಂದ ನಿಮ್ಗೆ ಒಟ್ಟು ತ್ರಾಸಲ್ಲ.
ಏನ ನಮ್ಮವನ್ ಬಿಟ್ಕೊಡದ? ಅಲ್ಲಿ ನಿನ್ನ ಪರನ ಮಾತಾಡಿದ್ದೀಗ, ಅಲ್ಲಿ ನಮ್ಮವ್ ಸಿಟ್ಟಾಗಿ ಹೋದ್ಲು.
ಕೊಡ್ರಿ ಇನ್ಮೇಲೆ ನನಗೆ ಪ್ರತಿ ತಿಂಗಳು ಒಂದು ಎರಡು ನೂರು ರೂಪಾಯಿ ಕೊಡ್ರಿ, ಉಳಿದಿತ್ತು ಪಗಾರ ಅಷ್ಟು ತೊಗೊಂಡು ನಿಮ್ಮ ಅವ್ನ ಕೈಯಾಗ ಕೊಡ್ರಿ. ಒಂದು ಖರ್ಚು ಏನು ಇರಂಗೇ ಇಲ್ಲ ನಮ್ಗೆ.
ಆತು, ಇದೊಂದು ಸಲ ಆಗೈತಿ, ಇನ್ನೊಮ್ಮೆ ಹಂಗ ಮಾಡ್ತೇನೆ. ಬಾ ಊಟಕ್ಕೆ ನಡ್ಬ, ಹೊಟ್ಟೆ ನನ್ನ ಕೈಕಾಲು ನಡ್ಗಾಕತ್ತಾವ, ಹೊಟ್ಟೆ ಜಾಗಸದ್ ಬಾ.
ಇದನ್ನ ಮೊದಲು ತೆಗೆದಿಡ್ತೇನೆ, ಮತ್ತೆ ಬಂದು ಹೊಳ್ಳಿ ಇದನ್ನ ಕಸ್ಕಿಸ್ಕೊಂಡ್ರು ಏನು ಹೇಳೋಕ್ಕಾಗಲ್ಲ.